ಜೆಡಿಎಸ್ ವರಿಷ್ಠರ ತಟಸ್ಥ ಮನೋಭಾವದಿಂದ ಕೊಡಗು ಜಿಲ್ಲೆಯ ಜೆಡಿಎಸ್ ನಾವಿಕನಿಲ್ಲದ ದೋಣಿಯಂತಾಗಿದೆ. ಈ ಹಿನ್ನೆಲೆಯಲ್ಲಿ ಮಾತೃಪಕ್ಷ ಕಾಂಗ್ರೆಸ್ ಸೇರಲಿರುವುದಾಗಿ ವಿಧಾನಸಭಾ ಜೆಡಿಎಸ್ ಅಭ್ಯರ್ಥಿ ನಾಪಂಡ ಮುತ್ತಪ್ಪ ತಮ್ಮ ಇಂಗಿತ ವ್ಯಕ್ತಪಡಿಸಿದರು. ಕುಶಾಲನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಜೆಡಿಎಸ್ ಸಂಘಟನೆಗೆ ಹೆಚ್ಚಿನ ಶ್ರಮ ವಹಿಸಲಾಗಿತ್ತು. ಆದರೆ ರಾಜ್ಯ ನಾಯಕರಿಂದ ಸೂಕ್ತ ಸ್ಪಂದನೆ, ಸಹಕಾರದ ಕೊರತೆಯಿಂದ ಕಳೆದ ಚುನಾವಣೆಯಲ್ಲಿ ಹಿನ್ನಡೆ ಉಂಟಾಯಿತು. ಸಂಘಟನೆಗೆ ಪೂರಕವಾಗಿ ನಮಗೆ ಯಾವುದೇ ಬೆಂಬಲ ದೊರಕಲಿಲ್ಲ. ಈ ಹಿನ್ನೆಲೆಯಲ್ಲಿ ನಿಂತ ನೀರಾಗದೆ ಒಂದು ದಾರಿ ಹಿಡಿಯುವ ಅನಿವಾರ್ಯ ಎದುರಾಗಿದೆ. ಹಿತೈಷಿಗಳು, ಬೆಂಬಲಿಗರ ಇಚ್ಛೆಯಂತೆ ಜಾತ್ಯತೀತ ನಿಲುವು ಹೊಂದಿರುವ ಕಾರಣ ಮತ್ತೆ ಕಾಂಗ್ರೆಸ್ ಸೇರುವ ಚಿಂತನೆ ಹರಿಸಲಾಗಿದೆ. ಈ ಹಿಂದೆ ಕಾಂಗ್ರೆಸ್ ಮುಖಂಡರ ಜೊತೆಗಿನ ಒಡನಾಟ, ವಿಶ್ವಾಸ ಈಗಲೂ ಮುಂದುವರೆದಿದ್ದು, ಶೀಘ್ರದಲ್ಲಿಯೇ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಸೇರಲಿರುವುದಾಗಿ ಅವರು ತಿಳಿಸಿದರು. ಈ ಬಾರಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಿಜೆಪಿ ನಡುವೆ ತೀವ್ರ ಸ್ಪರ್ಧೆ ಏರ್ಪಡಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಾಯಕರ ಜೊತೆ ಚರ್ಚೆ ಆಗಿದೆ. ಸ್ಥಳೀಯ ಆ, ಸ್ಥಳೀಯ ಜನಪ್ರತಿನಿಧಿಗಳು, ರಾಜ್ಯ ನಾಯಕರುಗಳ ಜೊತೆ ಚರ್ಚೆ ಆಗಿದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ನಾವು ಸೈದ್ಧಾಂತಿಕವಾಗಿ ಜಾತ್ಯತೀತ ನಿಲುವನ್ನು ಹೊಂದಿರೋದ್ರಿಂದ ಕಾಂಗ್ರೆಸ್ ಜೊತೆ ಹೋಗಬೇಕು ಅಂತ ನಮ್ಮ ಎಲ್ಲ ಅಭಿಮಾನಿಗಳು, ನಮ್ಮ ಜೊತೆಲಿರುವಂಥವ್ರು, ಬೆಂಬಲಿಗರಿಗೆ ಎಲ್ರಿಗೂ ಒಂದು ಆ, ಇಚ್ಛೆ. ಅದು ಬೇರೆ ಇಲ್ಲಿ ಮಾತ್ರ ಅಲ್ಲ, ನಾವು ಹಿಂದೆ ಏನೋ ಭಾಳ ವರ್ಷಗಳ ಕಾಲ ಯೂನಿಯನ್ಗಳನ್ನ ಸಂಘಟನೆ ಮಾಡ್ತಾ ಇದ್ವಿ ಎಲ್ಲ. ಮತ್ತು ಪತ್ರಕರ್ತರು, ಬರಹಗಾರರು ಅಂಥವರೆಲ್ಲ ಯಾರಿದ್ದಾರೆ ಎಲ್ಲರೂ ಕೂಡ ಇಲ್ಲ, ನೀವು ಕಾಂಗ್ರೆಸ್ ಜೊತೆಲೇ ಹೋಗಬೇಕು, ಜಾತ್ಯತೀತ ನಿಲುವಿನ ಜೊತೆ ಹೋಗಬೇಕು ಅಂತ. ಹಾಗಾಗಿ ಆ, ಆ ನ- ನಮ್ಮ ಸ್ವಯ ಇಚ್ಛೆಗಿಂತನೂ ಒತ್ತಡ ಹೆಚ್ಚ.
ಈ ಸಂದರ್ಭ ಬೆಂಬಲಿಗರಾದ ಅಜ್ಜಳ್ಳಿ ರವಿ, ಸರ್ಕಲ್ ಮಂಜು, ಕಿಶೋರ್, ತ್ರಿನೇಶ್, ಮಹದೇವ್ ಉಪಸ್ಥಿತರಿದ್ದರು.